ಬೆಂಗಳೂರಿನಲ್ಲಿ ಒಳ್ಳೆ ಮಳೆ ಆಗ್ತಾ ಇದೆ. ನಮ್ಮ ಅಧಿಕಾರಿಗಳೆಲ್ಲ ಬಹಳ ಅಲರ್ಟ್ ಆಗಿದ್ದಾರೆ. ಬಹಳ ಕಡೆ ಮಳೆಗೆ ಮರಗಳು ಕೂಡ ರೋಡಲ್ಲಿ ಬಿದ್ದಿದೆ. ಸೊ ಎಲ್ಲ ಜಾಗೃತಿಯಾಗಿ ಎಲ್ಲೆಲ್ಲಿ ಡ್ಯಾಮೇಜ್ ಕಂಟ್ರೋಲ್ ಮಾಡಬೇಕು ಅದಕ್ಕೆಲ್ಲ ಈಗಾಗಲೇ ವ್ಯವಸ್ಥೆನ ನಮ್ಮ ಅಧಿಕಾರಿಗಳೆಲ್ಲ ಮಾಡ್ತಾ ಇದ್ದಾರೆ. ಕಂಟ್ರೋಲ್ ರೂಮಲ್ಲಿ ಕೂಡ ನಾನು ವಾಚ್ ಮಾಡಿದ್ದೀನಿ. ಕಂಟ್ ಕಂಟ್ರೋಲ್ ರೂಮಲ್ಲೂ ಆಕ್ಟಿವ್ ಆಗಿ ಎಲ್ಲ ಇನ್ಫಾರ್ಮೇಶನ್ ತಗೊಳ್ತಾ ಇದ್ದಾರೆ. ಎಲ್ಲೆಲ್ಲಿ ಟ್ರಾಫಿಕ್ಕಿಗೆ, ಎಲ್ಲೆಲ್ಲಿ ನೀರು ನುಗ್ಗುವಂಥ ಸಂದರ್ಭ ಇದೆ, ಅದನ್ನೆಲ್ಲ ಅಟೆಂಡ್ ಮಾಡ್ತಾ ಇದ್ದಾರೆ. ಬೆಂಗಳೂರಿನಲ್ಲಿ ಒಳ್ಳೆ ಮಳೆ ಆಗ್ತಾ ಇದೆ. ನಮ್ಮ ಅಧಿಕಾರಿಗಳೆಲ್ಲ ಬಹಳ ಅಲರ್ಟ್ ಆಗಿದ್ದಾರೆ. ಬಹಳ ಕಡೆ ಮಳೆಗೆ ಮರಗಳು ಕೂಡ ರೋಡಲ್ಲಿ ಬಿದ್ದಿದೆ. ಸೊ ಎಲ್ಲ ಜಾಗೃತಿಯಾಗಿ ಎಲ್ಲೆಲ್ಲಿ ಡ್ಯಾಮೇಜ್ ಕಂಟ್ರೋಲ್ ಮಾಡಬೇಕು ಅದಕ್ಕೆಲ್ಲ ಈಗಾಗಲೇ ವ್ಯವಸ್ಥೆನ ನಮ್ಮ ಅಧಿಕಾರಿಗಳೆಲ್ಲ ಮಾಡ್ತಾ ಇದ್ದಾರೆ. ಕಂಟ್ರೋಲ್ ರೂಮಲ್ಲಿ ಕೂಡ ನಾನು ವಾಚ್ ಮಾಡಿದ್ದೀನಿ. ಕಂಟ್ ಕಂಟ್ರೋಲ್ ರೂಮಲ್ಲೂ ಆಕ್ಟಿವ್ ಆಗಿ ಎಲ್ಲ ಇನ್ಫಾರ್ಮೇಶನ್ ತಗೊಳ್ತಾ ಇದ್ದಾರೆ. ಎಲ್ಲೆಲ್ಲಿ ಟ್ರಾಫಿಕ್ಕಿಗೆ, ಎಲ್ಲೆಲ್ಲಿ ನೀರು ನುಗ್ಗುವಂಥ ಸಂದರ್ಭ ಇದೆ, ಅದನ್ನೆಲ್ಲ ಅಟೆಂಡ್ ಮಾಡ್ತಾ ಇದ್ದಾರೆ.